ಒಂದು ಗ್ಯಾರಂಟಿಗಳ ಮೇಲೆ ಲೋಕಸಭಾ ಚುನಾವಣೆ ಗೆಲ್ತೇವೆ ಅನ್ನೋ ಭ್ರಮೆನಲ್ಲೇನಿದ್ರು, ಆ ಭ್ರಮೆ ಅವರ ಕನಸು ಇವತ್ತೆಲ್ಲವೂ ಕೂಡ ನುಚ್ಚುನೂರಾಗಿದೆ. ಮೊದಲ ಹಂತದ ಮತದಾನ ಈಗಾಗಲೇ ನಡೆದಿದೆ 14 ಕ್ಷೇತ್ರಗಳಲ್ಲಿ. 14 ಕ್ಷೇತ್ರದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನೋದು ಈಗಾಗಲೇ ಮಾಹಿತಿಗಳು ಹೊರಗೆ ಬರ್ತಾ ಇದೆ. ಹಾಗಾಗಿ ಇವತ್ತು ಎರಡನೇ ಹಂತದ ಚುನಾವಣೆ ನಡೀತಾ ಇದೆ. ಇವತ್ತು ತಮ್ಮ ಗ್ಯಾರಂಟಿಗಳನ್ನೆಲ್ಲವನ್ನು ಕೂಡ ಮರ್ತಿದ್ದಾರೆ. ಇವತ್ತು ಪ್ರಜ್ವಲ್ ರೇವಣ್ಣ ಪ್ರಕರಣ ಹಿಡ್ಕೊಂಡು ಅದನ್ನೇ ಜನರ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷದ ನಿಲುವು ಸ್ಪಷ್ಟವಾಗಿದೆ. ಈ ಒಂದು ಪ್ರಕರಣದಲ್ಲಿ ರಾಜ್ಯ ಸರ್ಕಾರ SITಗಾಗಲೇ ಮಾಡಾಗಿದೆ. ರಾಜ್ಯ ಸರ್ಕಾರ ತಮ್ಮ ತನಿಖೆ ಸಂಸ್ಥೆ ಕೊಟ್ಟಾಗಿದೆ. ಆ ತನಿಖೆ ನಡೆಯೋದಕ್ಕೆ ಅವಕಾಶ ಕೊಡಿ. ಅದ್ಬಿಟ್ಟು ದಿನ ಬೆಳಗಾದರೂ ಕೂಡ ನೀವು ಅದೇ ಪ್ರಕರಣ ತೆಗೆದುಕೊಂಡು ನಿಮ್ಮ ಉದ್ದೇಶ ಆದ್ರೆ ಏನು? ಈ ಪ್ರಕರಣವನ್ನು ಬಿಟ್ಟು ನಿಮ್ಮ ಸಾಧನೆ ಏನಿದೆ ಅದನ್ನು ಜನರ ಮುಂದೆ ತೆಗೆದುಕೊಂಡೋಗಿ. ಏನು ಅಭಿವೃದ್ಧಿ ಕೆಲಸ ಮಾಡಿದ್ರಿ ಕಳೆದ 10 ತಿಂಗಳಲ್ಲಿ ಅದನ್ನು ಮತದಾರರ ಮುಂದೆ ತೆಗೆದುಕೊಂಡೋಗಿ. ಅದನ್ನು ಬಿಟ್ಬಿಟ್ಟು ಕೊಪ್ಪಳಕ್ಕೆ ಬಂದರೂ ಕೂಡ ಪ್ರಜ್ವಲ್ ರೇವಣ್ಣ ಪ್ರಕರಣ ಮಾತನಾಡ್ತಾರೆ, ಬೆಳಗಾವಿಗೆ ಹೋದ್ರು ಕೂಡ ಅದೇ ಮಾತನಾಡ್ತಾರೆ. ಜನರಿಗೆ ಏನು ಬೇರೆ ಕೆಲಸ ಇಲ್ವಾ ಹಾಗಾದ್ರೆ? ನೀವು ನಿಮ್ಮ ಸರ್ಕಾರ ಬಂದ್ಮೇಲೆ ನೀವೇನು ಸಾಧನೆ ಮಾಡಿದ್ರೆ ಅದನ್ನು ಹೇಳಿ ರಾಜ್ಯದ ಜನರ ಮುಂದೆ. ಹಾಗಾಗಿ ಇದು ಈ ರೀತಿ ಒಂದು ಈ ಪ್ರಕರಣಕ್ಕೆ ನಾವೇನು ಈ ಪ್ರಜ್ವಲ್ ಪ್ರಕರಣದಲ್ಲಿ ಇವತ್ತು SIT ಆಗಿದೆ, ತನಿಖೆ ಆಗ್ತದೆ, ತಪ್ಪಾಗಿದೆ ಅದನ್ನ ಶಿಕ್ಷಣ ಅನುಭವಿಸ್ತಾರೆ. ಬಿಜೆಪಿ ಈ ವಿಚಾರದಲ್ಲಿ ನಮ್ಮ ಬೆಂಬಲ ನೀಡ್ತಾ ಇಲ್ಲ. ಆದರೆ ಇದರಲ್ಲೂ ಕೂಡ ಒಂದು ಕ್ಷುಲ್ಲಕ ರಾಜಕಾರಣ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಎಲ್ಲೋ ಒಂದು ಕಡೆ ಇವತ್ತು ಅವರಿಗೆ ಅಭದ್ರತೆ ಕಾಡ್ತಾ ಇದೆ. ತಮ್ಮ ಗ್ಯಾರಂಟಿ ಏನಿತ್ತು ಸ್ಕೀಮ್ಗಳಿತ್ತು ಎಲ್ಲವೂ ಕೂಡ ಇವತ್ತು ರಾಜ್ಯದ ಜನ ಒಪ್ತಾ ಇಲ್ಲ. ನರೇಂದ್ರ ಮೋದಿಜಿ ಬಿಜೆಪಿನ ಬೆಂಬಲಿಸ್ತಾರೆ ಅಂತಕ್ಕಂಥ ಸತ್ಯ ಅವ್ರಿಗೆ ಅರಿವಾಗಿದೆ. ಹಾಗಾಗಿ ಈ ರೀತಿ ಈ ಒಂದು ರಾಜ್ಯ ಸರ್ಕಾರ ನಡವಳಿಕೆ ಈ ರೀತಿ ನಾವು ನೋಡ್ತಾ ಇದ್ದೇವೆ.
ರಾಹುಲ್ ಗಾಂಧಿ ಅವರು ಧರ್ಮಕ್ಕೆ ಮತ್ತು ರಾಜಕೀಯಕ್ಕೆ ಬಿಜೆಪಿ.